ಜೈ ಶಂಕರೇಶ್ವರ, ಜೈ rangapura. ಜೋ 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 ಜೋ.
ಇವತ್ತು ಇಲ್ಲಿ
ಎಷ್ಟು ಚೆನ್ನಾಗಿ ಹಾರಾಡ್ತಾವತ್ತೆ, ಅದ್ರೊಳಗೆ ಕಾಣ್ತಾವ ಎಷ್ಟು ಅಂತಾರವೇ
ಅದು ರೆಕ್ಕೆ, ಅದು ರೆಕ್ಕೆ ಬಿಡಿ ಇದೇ ಐತೆ.
ಡಿಗ್ರಿ, ಇಂಜಿನಿಯರ್ ಕಾಲೇಜ್ ಎಲ್ಲ.
ಇಂಜಿನಿಯರ್ ಕಾಲೇಜು, B.Ed ಎಲ್ಲ ಐತೆ.
ಗೌರ್ಮೆಂಟ್.
ಬರ್ತಕ್ಕಂಥ ಮಂತ್ಲಿ ಸೈಕ್ಲಿಂಗ್ ಅಲ್ಲಿ ಹೊಟ್ಟೆ ನೋವು ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ ಖಂಡಿತ. ಅದೇ ಇದೊಂದು ಬಾಲ್ ಕೊಡ್ಸತ್ತೆ.
ಯಾವುದು?
ಇದು ಮುದ್ದೆ ಕಟ್ಟೋದು ಎಷ್ಟಪ್ಪ ಇದು?
ಅದ್ರೊಳಗೆ ಹಾಕ್ಯಾರ.
ನಾಲ್ಕನೇ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿಯವರ ಗದ್ದಿಗೆ. ಶೇಪ್ ಚೆನ್ನಾಗೈತೆ, ಶೇಪ್ ಚೆನ್ನಾಗೈತೆ ಶಿಲ್ಪ. ಕಡಲೆಪುರಿ ಮಾತ್ರ ಸಖತ್ತ.
ಬೆಳೀಲಿ ಅಂತ.
ಖಾರಗಳು ಎಷ್ಟು ವೆರೈಟಿ. ಜಾತ್ರೆ ಖಾರ ತೋರ್ಸನ್ ಬಾ, ಸಖತ್ತ ಜೋಡ್ಸೋರು ಬೇರೆ ಜಾತ್ರೆಗಳಲ್ಲಿ. ಖಾರ ಮಾತ್ರ ಸಖತ್ತ ಜೋಡ್ಸ್ಯಾರೆ. ವಿಡಿಯೋಕ್ಕೆ ಹೆಂಗ್ ಕಾಣುತ್ತೆ ನೋಡೋಣ. ಹಾಂ, ತಿನ್ನಕ್ಕಾಗಲ್ಲ. ಮೈಸೂರು ಪ್ಯಾಕ್ ಬೇಡ, ಬರೀ ಖಾರ ಕಡಲೆಪುರಿ ತಗೊಳ್ಳಿ. ಹಂಗೆ ಮುಂದ್ಕೋ. ಜಾತ್ರೆ ಅಂದರೆ ಕಡಲೆಪುರಿ. ಈಗೆಲ್ಲ ಅದು ಇಲ್ಲ ಜಾತ್ರೆ ಕಡಲೆಪುರಿ. ಏಕಲು ಕಡಲೆಪುರಿದೆ ಅಂಗಡಿ ಅಲ್ಲಿವರೆಗೂ.
ನಾಲ್ಕು ನಾಲ್ಕು.
4-5 ಎಲ್ಲರೂ ಒಂದೇ ಥರಕ್ಕೆ ಜೋಡ್ಸವ್ರೇನೋ, ಎಲ್ಲ ಒಂದೇ ಥರಕ್ಕೆ ಜೋಡ್ಸವ್ರೇನೋ ಅನ್ಸುತ್ತೆ ಅಲ್ವಾ?
ಹಾ,
ಜಿಲೇಬಿನ
ಜಿಲೇಬಿ ಬೇಡ, ತಗೊಂಡ್ರೆ ಮೆಣಸಿನ್ಕಾಯಿ ತಗೊಂಡ್ ನಾಲ್ಕು. ಕಲ್ಲರ್ ನೋಡೋಣ, ಕಲ್ಲರ್ ನೋಡಿ ತಿನ್ಬೇಕು ಅನಿಸ್ತೈತೆ ಅಕ್ಕ. ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ.
ಅಲ್ಲ,
ಬಟಾಣಿ.
ಬಟನ್ ಬೇಡ.
ಏನು ಎಷ್ಟು ಥರ ಖಾರ ಐತೆ, ಬೇರೆ ಬೇರೆ ಥರನ ಇವೆಲ್ಲ ಟೇಸ್ಟು? ಇಲ್ಲ ಎಲ್ಲ ಒಂದೇ ಥರ ಇರುತ್ತಾ?
ಎರಡ್ ತರ ಅಷ್ಟೇ ಕಣಕ್ಕ ಇರೋದು.
ಹೌದಾ? ಬೆಳ್ಳುಳ್ಳಿ ಖಾರ, ಕಡ್ಡಿ ಖಾರ ಅಂತ ಬೇರೆ ಬೇರೆ ಡಿಫ್ರೆಂಟ್ ಏನೋ ಎಲ್ಲ ಈ ಕವರ್.
ಕಡ್ಡಿ ಖಾರ, ಬೆಳ್ಳುಳ್ಳಿ ಖಾರ ಬೇರೆ.
ಇಲ್ಲಿ ಇದು ಇದೊಂದು ಎರಡೇ ಖಾರ ಇರೋದು.
ಮೈಸೂರು ಪಾಕ್ ನೋಡು,
ನೋಡಿದ್ರೆ
ಬಿಸಿಲಿಗೂ ಅದಕ್ಕೂ ರವ ರವ ಅಂತ ಐತೆ ಮೈಸೂರು ಪಾಕು, ಜಿಲೇಬಿ ಎಲ್ಲ ಸ್ವೀಟ್ಸು. ಏಕ ಚೆನ್ನಾಗಿ ಕಾಣ್ತೈತೆ ನಡಿ, ಹಂಗೆ ಹೋಗೋಣ.
ಹಿಂಗೆ ಇಟ್ಕೊಂಡು ಹಿಂಗೆ.
ಶೇಪ್ ಎಲ್ಲ ಚೆನ್ನಾಗೈತೆ. ಹಂಗೆ ಸ್ಟೀಲ್ ಪಾತ್ರೆಗಳು ಎಲ್ಲ ಐತೆ ಐಟಮು. ಜಾತ್ರೆನೇ ಒಂಥರ ಚೆನ್ನಾಗಿರುತ್ತೆ.
ಬಿಟ್ಬಿಟ್ಟವೆ ಎಲ್ಲ.
ಇವೆಲ್ಲ ಮನೆಗೆ ಬೇಕಾದ ಹತೋಡಿ. ಮಂತ್ ನೋಡತ್ತೆ, ಮುದ್ದೆ ಕಟ್ಟೋದತ್ತೆ ಇದು.
ಯಾವುದು?
ಇದು ಮುದ್ದೆ ಕಟ್ಟೋದು ಎಷ್ಟಪ್ಪ ಇದು?
ಅದ್ರೊಳಗೆ ಹಾಕ್ಯಾರ.
ಹಾ,
ಕೆಳಗಿರ್ಬೇಕು ನಮ್ಮಂಗ್ ಗಟ್ಟಿ ಮುದ್ದ.
120. ಒಣಕೆ ತಗೊಳ.
120 ರೂಪಾಯಿ ಅಂತೆ. ಕೊಡೋದು ಇದೇನು ವರ್ಕೌಟ್ ಆಗುತ್ತಾ ನಮಗೆ?
ಅಳುಗುಲಿ ಮನೆ ಐತ್ ನೋಡಿ.
ಅಳುಗುಲಿ ಮನೆ, ಶಾವಿಗೆ ಒತ್ತದು ಎಲ್ಲ ಐತೆ ನೋಡತ್ತೆ. ಎಷ್ಟಾಯ್ತಂತೆ?
ಶೇಪ್ ಚೆನ್ನಾಗೈತೆ, ಶೇಪ್ ಚೆನ್ನಾಗೈತೆ ಶಿಲ್ಪ. ಶಾವಿಗೆ ಹೊತ್ತದ್ರದ್ದು ಮೇಲ್ಗಡೆದು ಅವೆಲ್ಲ ಏನು ಮರದ ನಂಗಿರುತ್ತಾ? ಸುಮ್ಮನೆ ದಾರ ಎಳ್ದು ಬಿಡೋದೇನೋ ಶಿಲ್ಪ. ಅದು
ನೀವು
ಅದು ತಿರುಗ್ತೈತೆ ಹೋಗ್ಬೇಕಾದ್ರೆ ಅನ್ಸುತ್ತೆ. ಅವು ಅಳ್ಳಾಡ್ಕೊಂಡು ಹಿಂಗೆ ರೋಲ್ ಆಗುತ್ತದು. ಏನೇನೋ ಅವರು ಮಕ್ಕಳನ್ನ ಅಟ್ರಾಕ್ಟ್ ಮಾಡೋಕೆ ಐಡಿಯಾ ಮಾಡ್ತಾರೆ. ಎಲ್ಲವ್ರು ಇವರು? ಫೋನ್ ಎಲ್ಲಿಂದ ಮಾಡ್ತಾವ್ರೆ? ಫೋನ್ ಮಾಡ್ಬೇಕೀಗ. ಏನು ಶಿಲ್ಪ, ಆಟೋ ಸಾಮಾನ,
ನೋಡ್ತಾ ಇದ್ದೆ.
ಬ್ಯಾಗು ನೋಡು ಏನು ಚೆನ್ನಾಗೈತೆ. ಏನು ತಗೊಂಡ್ರು ಫಿಕ್ಸೆಡ್ ರೇಟ್ 100 ರುಪೀಸ್ ಅಂತೆ. ಬಳೆ ತೊಡಸ್ಕೊಂಬೋದಾಯ್ತು. ಜಾತ್ರೆಲಿ ಬಳೆ ತೊಡಸ್ಕೊಂಡೆ ಫೀಲೇ ಮಾಡ್ತಾ ಐತೆ. ಗಳು ಬರೀ ಎಲ್ಲ ಜಾಸ್ತಿ ಆಟದ ಸಾಮಾನೆ.
ಆಟ ಸಾಮಾನುಗಳು.
ಅಯ್ಯೋ, ಇವಾಗ್ಲೂ ಮಕ್ಳು ತಾನೇ ನೋಡು. ಅದೇ ಇದೊಂದು ಬಾಲ್ ಕೊಡ್ಸತ್ತೆ.
ಈಗ್ಲೇ ನಾತಿ ಹೊಡ್ದೋಕೈತಿ.
ಬೇಡವಾ? ಬರ್ಬೇಕಾದ್ರೆ ಎಲ್ಲಿ ನಿಲ್ಸುತ್ತೆ?
ಇಲ್ಲಿ ಹೋಗ್ತೀವಲ್ಲ ತೇರ್ ಎಳ್ದು.
ನೋಡಿ, ಜಾತ್ರೆ ಎಲ್ಲ ಸುತ್ತಾಡುವಷ್ಟರಲ್ಲಿ ನಮಗೆ ಜಾತ್ರೆಯಲ್ಲಿ ಕಾಣಿಸ್ಕೊಂಡಿದ್ದು ಒಂದು ಬ್ಯೂಟಿಯಾಗಿರ್ತಕ್ಕಂಥ ಕ್ಯೂಟಿಯಾಗಿರ್ತಕ್ಕಂಥ ಒಂದು ಮಗು. ಅದು ಬ್ಯೂಟಿ ಕಾಂಟೆಸ್ಟ್ಗೆ ಫ್ಯಾಷನ್ ಶೋಗೆ ಬಂದಿರೋ ರೀತಿ ರೆಡಿಯಾಗಿತ್ತು. ಇದು 9 ತಿಂಗಳು ಪಾಪು ಅಂತೆ. ನಾವು ಆ ಪಾಪವನ್ನು ನೋಡಿ ಪಾಪು ಜೊತೆ ಫೋಟೋ ತೆಗೆಸ್ಕೊಳ್ಳೇಬೇಕು ಅಂತ ಅವ್ರ ಅಮ್ಮನ ಹತ್ರ ಮಾತಾಡಿಕೊಂಡು ನಾವು ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ಮಗುನ ಮಾತಾಡ್ಸೋಕ್ಕೆ ಅಂತ ಹೋದ್ವಿ. 9 ತಿಂಗಳಿಗೆ ಎಷ್ಟು ಚೆನ್ನಾಗಿ ಆ ಬ್ಯಾಗನ್ನು ಕೂಡ ಕೈ ಬಿಡ್ತಿರ್ಲಿಲ್ಲ, ಹಾಗೆ ಕಣ್ಣಲ್ಲಿರ್ತಕ್ಕಂಥ ಕೂಲಿಂಗ್ ಗ್ಲಾಸ್ ಕೂಡ ಅಲ್ಗಾಡಿಸ್ತಿರ್ಲಿಲ್ಲ. ನಾವು ಎತ್ಕೊಂಡ್ರೂ ಕೂಡ ಒಂದು ಸ್ವಲ್ಪನೂ ಅಳ್ಳಿಲ್ಲ. ಹಾಗಾಗಿ ನಾವು ಕೂಡ ಅದ್ರ ಜೊತೆ ಮಾತಾಡ್ತಾ ಒಂದು ಫೋಟೋಗಳನ್ನ ತಕ್ಕೊಳ್ಳೋಣ ಅಂತಂದ್ವಿ. ಅವರು ಕೂಡ ಅವ್ರದ್ದು ಇನ್ಸ್ಟಾ ಪೇಜ್ ಇದೆ ಅಂತ ಅವರು ನನ್ನ ಜೊತೆ ನನ್ನ ಪೇಜ್ನು ಕೂಡ ಕೇಳಿ ಅವ್ರ ಪೇಜ್ನು ಕೂಡ ಶೇರ್ ಮಾಡ್ಕೊತಿದ್ರು. ತುಂಬ ತುಂಬ ಚೆನ್ನಾಗಿತ್ತು. ನನಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಮಗು ಜೊತೆಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಎಷ್ಟು ಒಂದು ಸ್ವಲ್ಪನೂ ಅಳ್ಳಿಲ್ಲ, ನಾವು ಎತ್ಕೊಂಡ್ರೂ ಕೂಡ ಅದೇ ರೀತಿ ಇತ್ತು. ಅದರಿಂದ ನಾವೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆ ಮಗುನ ಮುದ್ದಾಡಿಕೊಂಡು ಹಾಗೆ ಜಾತ್ರೆಯಿಂದ ಮುಂದೆ ಇವಾಗ ನಾವು ಕೆರಗೋಡಿ ರಂಗಾಪುರಕ್ಕೆ ಮಠ ನೋಡೋಣ ಅಂತ ಹೊರಟ್ವಿ. ರಂಗಾಪುರಕ್ಕೆ ನಾವು ಯಾವಾಗಲೇ ಕೆರಗೋಡಿಗೆ ಹೋದರೂ ರಂಗಾಪುರಕ್ಕೆ ಹೋಗ್ದಲೇ ಅಂತೂ ಬರೋದಿಲ್ಲ. ಮತ್ತು ಊಟ ಕೂಡ ಅಲ್ಲೇ ಇತ್ತು, ಪ್ರಸಾದನೂ ಕೂಡ ತೊಗೊಳೋಣ ಅಂತ ಹೇಳಿ ನಾವಿವಾಗ ಮಠಕ್ಕೆ ಹೋದ್ವಿ. ಫಸ್ಟು ಎಲ್ಲ ಗದ್ಗೆಗಳನ್ನೂ ನೋಡಿಕೊಂಡು ಮಠ ಒಂದು ರೌಂಡ್ ಹಾಕಿದ ಮೇಲೆ ನಾವು ಆಮೇಲೆ ಊಟಕ್ಕೆ ಹೋಗೋಣ ಅಂತೇಳಿ ಫಸ್ಟು ಸ್ವಾಮೀಜಿಗಳು ಅಂದರೆ ಒಂದು 7 ಜನ ಸ್ವಾಮೀಜಿಗಳವರ ಗದ್ದಿಗೆ ಈ ಕಾಂಪೌಂಡ್ ಒಳಗಡೆ ಇದೆ. ಹಾಗೆ ಸಖತ್ತಾಗಿರ್ತಕ್ಕಂಥ ಹೂವಿನ ಗಿಡಗಳೆಲ್ಲ ಇದೆ. ನನಗೆ ಇದ್ರೊಳಗಡೆ ಹೋದಾಗ ತುಂಬ ಆಶ್ಚರ್ಯ ಆಯಿತು. ಯಾಕೆಂತಂದರೆ ಹೂವಿನ ಗಿಡಗಳೆಲ್ಲ ಎಷ್ಟು ಫ್ರೆಶ್ ಆಗಿತ್ತು ಅಂತಂದರೆ, ನಾವು ಕೂಡ ಇವನ್ ನಾನು ಮನೇಲಿ ಗಿಡ ಬೆಳೆದಿರೋದು ಇಷ್ಟು ಫ್ರೆಶ್ ಅನ್ನಿಸ್ತಾ ಇಲ್ಲ, ಸ್ವಲ್ಪ ಒಣಗಿದ ಥರ ಆ ಥರ ಎಲ್ಲ ಇದೆ. ಆದರೆ ಯಾವುದೇ ಗಿಡ ಕೂಡ ಇಲ್ಲಿ ಒಂದೂ ಕೂಡ ಒಣಗಿರಲಿಲ್ಲ, ಅಷ್ಟು ಚೆನ್ನಾಗಿ ಅದಕ್ಕೆ ಆರೈಕೆ ಮಾಡಿದರು. ಯಾಕೆಂದರೆ ಒಂದು ಎರಡು ಗಿಡ ನೋಡ್ಕೊಳೋದೇ ಕಷ್ಟ, ಆ ಥರದ್ರಲ್ಲಿ ಇಷ್ಟೊಂದು ಥರ ಗಿಡಗಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ನಾನು ನಮ್ಮ ಮನೆಯವರು ಮಾತಾಡ್ತಾ ಬಂದ್ವಿ.
ಕಬ್ಬಿನ ನೋಡು, ಆನೆ ಥರ ಶೇಪಲ್ಲಿ ಎಷ್ಟು ಚೆನ್ನಾಗಿ ಸುತ್ತಾರ ನೋಡ್ರಿ. ನೋಡಿ ಕೇಳ್ರಿ ಇದನ್ನ ಹೆಂಗೆ ಸುತ್ತೋದು ಅಂತ. ಹಾಂ, ಮನೇಲಿ ನಮ್ಮ ಮನೇಲಿ ಸುತ್ತ ನಡಿ. ಸುತ್ತೀರಾ ನೀಟ್?
ನಿಜವಾಗ್ಲೂ ಈ ಮಠದಲ್ಲಿ ಅಂದರೆ ರಂಗಾಪುರದ ಮಠದಲ್ಲಿ ಸಾಕಷ್ಟು ಪವಾಡಗಳಿವೆ ಇಲ್ಲಿ, ಮತ್ತು ಸತ್ಯವಾಗಿರ್ತಕ್ಕಂಥ ನಿಜ ಸಂಗತಿಗಳು ಕೂಡ ಇದ್ದಾವೆ ಅಂತಲೇ ಹೇಳ್ತಾರೆ. ಖಂಡಿತವಾಗ್ಲೂ ಇದರಲ್ಲಿ ನಾವೆಲ್ಲದನ್ನು ಕೂಡ ನಂಬಿಕೆಯಿಂದಲೇ ತಾನೇ ಹೋಗೋದು. ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳನ್ನ ನಂಬಬೇಕು. ನಂಬಿಕೆ ಇಟ್ಟರೆ ಯಾವುದೇ ಒಂದು ದೇವರಾಗಲಿ, ಯಾವುದೇ ಒಂದು ದೇವರು ಬಂದು ಮಾಡುತ್ತೆ ಅನ್ನೋದಲ್ಲ, ನಮ್ಮ ಮನಸ್ಸಲ್ಲಿ ಇದು ದೇವರಿಗೆ ನಾವು ಮೊರೆ ಹೋಗಿದ್ದೀವಿ, ಆ ದೇವ್ರು ಬಂದು ಮಾಡಿರುತ್ತೆ ಅಂತ ಫೀಲ್ ಬರುತ್ತೆ ಅಷ್ಟೇ. ಈ ರಂಗಾಪುರದ ಮಠದಲ್ಲಿ ಇಲ್ಲಿ ನಿಜವಾಗ್ಲೂ ಇಲ್ಲಿ ಯಂತ್ರ ಹಾಕಿಸ್ಕೊಂಡ್ರೆ ಏನೆಲ್ಲ pavaada ಇದೆ ಅಂತ ಮುಂದೆ ನಾನು ವ್ಲಾಗಲ್ಲಿ ಹೇಳ್ತೀನಿ. ಇವಾಗ ನಾವಿಲ್ಲಿ ಒಂದನೇ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳ ಸಮಾಧಿಯ ಗದ್ದಿಗೆ ಇದೆ. ಇವೆಲ್ಲ ಗದ್ದಿಗೆಗಳು ಕೂಡ ಬೆಳ್ಳಿಯಿಂದಲೇ ಇದ್ದಾವೆ ಸಮಾಧಿಗಳು, ತುಂಬ ಚೆನ್ನಾಗಿದ್ದಾವೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ ಇವಾಗ ಹೋಗ್ತಾ ಇದ್ದೀವಲ್ಲ.
ಇದನ್ನ ನೋಡು, ಇದನ್ನ ಇಡಿ.
ಸಾಕ್ಬಿಡ್ರಿ, ಜಾಸ್ತಿ ಐತೆ ಗಿಡಗಳು.
ಈ ಗಿಡ ಹಿಡಿಯಮ್ಮ, ಚೆನ್ನಾಗೈತಿದು.
ಹಾಂ, ಹೆಸ್ರೇ ಗೊತ್ತಿಲ್ಲ ಗಿಡದ್ದು.
ಅದೇ ಯಾವ ಹೋಗ್ಬೇಕು ಹಾಕಿರೋ.
ಅದೇ ಕೆಲವೊಂದು ಗಿಡಗಳು ಹೆಸ್ರುಗಳು ಗೊತ್ತಿರಲ್ಲ. ಅಂತೂ ಮಾತ್ರ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಈ ನೀರುಗಳು ಎಲ್ಲ ಕಡೆ ಹಸ್ರು ಹಸ್ರುಗೆ ಅವೆ. ನೀರು ಎಲ್ಲಕ್ಕೂ ಬಿಡಬೇಕು, ಮೇಂಟೈನೇ ಕಣ್ರಿ. ಬೆಳೆಸೋರೇನದ್ಕಿನ್ನ ಅದೇ ನೀರುಗಳು ಒಬ್ರು ನಿಗುವಾಗಿ ಬಿಡಬೇಕಲ್ಲ, ಅದೇ ಹೇಳೋದು, ಜವಾಬ್ದಾರಿ ತಗೊಂಡು ನಿಗುವಾಗಿ ಬಿಟ್ಟವ್ರೆ ಅಂತ.
ನೋಡ್ರಿ ಎಷ್ಟು
ಒಂದನೇ ಗದ್ದಿಗೆ ಏನತ್ತೆ?
ರೋಜನ್ ಗಿಡ ಕಲರು.
ಹ್ಞೂ, ಕಲರ್ ಕಲರು ರೋಜನ್ ಗಿಡ ಅಂತೀವಲ್ಲ, ಬೇಲಿ ಗಿಡ ನೋಡ, ಅದೇ ಕಲರು ಯಾವ ರೀತಿ ಎಷ್ಟು ಚೆನ್ನಾಗಿ ಐತೆ. ಇದು ಒಂದನೇ ಗದ್ಗೆನಾ ಅತ್ತೆ?
ಮೊದಲನೇ ಗದ್ದೆ.
ಇದು ಒಂದನೇ ಗದ್ಗೆ. ಅದೇ ಸ್ವಾಮೀಜಿಯವರ ಸಮಾಧಿ.
ಈ ಮಠ ಸ್ಟಾರ್ಟ್ ಆದಾಗ.
ಹ್ಞೂ, ಫಸ್ಟ್ನೇ ಒಂದನೇ ಗುರು ಸಮಾಧಿ. ಒಳಗಡೆ ಹೋಗೋಕ್ಕಾಗಲ್ಲ,
ತೆಗಿಯಲ್ಲ ಬಾಕ್ಲು.
ಈಚೆಯಿಂದಲೇ ಒಂದ್ಸರಿ ನೋಡ್ಬಿಡೋಣ.
ಇಲ್ಲೇ ಇಡೀ ಬಾ, ಬರ್ತದ ಕಾಣಿಸುತ್ತೆ ಚೆನ್ನಾಗಿ.
ಹಾಂ, ಚೆನ್ನಾಗಿ ಕಾಣಿಸ್ತೈತೆ.
ನಡಿ ನಡಿ ನಡಿ, ಸುತ್ತಾಡ್ಕೊಂಡ್
ನೋಡಿ, ಇದು ಒಂದು ಹೌದಾ, ಬೆಳ್ಳಿ ಗದ್ದಿಗೆ ಒಂದು
ಬೆಳ್ಳಿದೆಲ್ಲ.
ಹಾ, ಬೆಳ್ಳಿ. ರಾತ್ರಿ ಹೊತ್ತು ಹಣ್ಣುಗಳು ತಿನ್ನಕ್ಕೆ ಹೋಗ್ತವೆ.
ಕಾಣಿಸ್ತಾ ಆಯ್ತಾ? ಇದ್ರಲ್ಲಿ ಕಾಣಿಸ್ತಲೇ ಇಲ್ಲ ಕಣತೆ,
ಹಿರೇ ಹಕ್ಕಿ.
ಬಿಸಿಲಿಗೆ ಇದು
ಬಿಸ್ಲಿ ಕಾಣಿಸ್ತಾ ಇಲ್ಲ. ಇವ್ರ ಅಯ್ಯೋ ಹೆಂಗ್ ನೇತಾಡ್ತಾವ್ ನೋಡು.
ಅಲ್ಲಿ ಮಗರಿ.
ಇವ್ರು ರಾತ್ರಿ ಹೊತ್ತು ಓಡಾಡೋದಲ್ವಾ
ಹಾ, ರಾತ್ರಿ ಹೊತ್ತು ಊಟಕ್ಕೆ ಹೋಗ್ತವೆ.
ಊಟ ಹುಡಿಕೊಂಬರಕ್ಕೆ, day sleeping.
night duty, day Sleeping.
ಹಗಲೊತ್ತು sleeping.
ಆಮೇಲೆ ಹಿಂಗ್ ನೇತಾಕ್ಯಣದ್ ನೇತಾಡಂಗೆ ಇದ್ರಲ್ಲಿ ಕಚ್ಚಿ ಇದು ಝೂಮ್ ಹಾಕಿ ತೋರಿಸ್ತೀನಿ.
ಅದೇ ಕಾಲಲ್ಲಿ ಬೆಟ್ಟಲ್ಲಿ ನೇತಾಡ್ಕೊಂಡು
ಹಾಂ,
ಹುಡುಕ್ ಸರ್ಚ್ ಮಾಡಿ
ಕಾಣ್ತವೆ ಹೇಳು.
ಎಷ್ಟು ಚೆನ್ನಾಗಿ ಹಾರಾಡ್ತಾವತ್ತೆ, ಅದ್ರೊಳಗೆ ಕಾಣ್ತಾವ ಎಷ್ಟು ಅಂತಾರವೆ.
ಅದು ರೆಕ್ಕೆ, ಅದು ರೆಕ್ಕೆ ಹಾರಾಡ್ತಾ ಇಲ್ಲ, ಮಲಿಕಂಡವೆ ಅವೇ ಗಾಳಿಗೆ ರೆಕ್ಕೆ ಹಾರಾಡ್ತಾ ಇದ್ದಾವೆ.
ರೆಕ್ಕೆ ಕೆಳಗೆ ನೇತಾಡ್ತಾವೆ ಈ ರೇಖೆ. ಕೆಲವೊಂದಷ್ಟು ಜನಕ್ಕೆ ಗೊತ್ತೇ ಇಲ್ಲ ಎಷ್ಟೊಂಥರ ಇದಾವೆ ಅಂತ. ಇವು ರಾತ್ರಿ ಹೊತ್ತು ಊಟ ಹುಡ್ಕೊಂಡು ಹೋಗ್ತವೆ, ಹಗ್ಲೊತ್ತು ಈ ರೀತಿ ನೇತಾಡ್ತವೆ ಮರದಲ್ಲಿ.
ಅದು ರೆಕ್ಕೆ ಹಂಗ್ ಕಾಣುತ್ತೆ. ಕಾಲಲ್ಲಿ ಅದು ಅಂಟಾಕೊಂಡು ನೇತೆ ಬಿಡಿ, ಅದು ಅಂಟು ಹಿಡ್ಕೊಂತವೆ.
ರೆಕ್ಕೆನೆ ಕಾಲಲ್ಲೇ ಹಿಡ್ಕೊಂಡಿರೋದು. ಏ ಕಣ್ಣಿಗೆ ರಾತ್ರಿ ಹೊತ್ತು ಬೆಳಕಿಗೆ ಹೊಡೆದ್ರೆ ಹೆಂಗೆ ಕಾಣೋ ಕಣ್ಣಿಗೆ. ಅದ್ರದ್ದು ಹಳ್ಳಿ ಮರ ಎಲ್ಲ ತಣ್ಣಗೈತೆ. ಈಗ ಮುಂದೆ
ಸ್ಕೂಲು ಪಾಪ ಇದು.
ಹಾಂ ಇದಾ ಸ್ಕೂಲು ಒಂದರಿಂದ PUC ಎಲ್ಲ ಆಯ್ತಾ?
ಸ್ಕೂಲು. ಎಲ್ಲ ಐತೆ.
ಎಲ್ಲ college
BA college ಬಿಡಿ ಇದೇ ಐತೆ.
ಆ
ಡಿಗ್ರಿ, ಇಂಜಿನಿಯರ್ ಕಾಲೇಜ್ ಎಲ್ಲ ಐತೆ.
ಇಂಜಿನಿಯರ್ ಕಾಲೇಜು, B.Ed ಎಲ್ಲ ಐತೆ.
ಗಾರ್ಮೆಂಟ್ ಫಾರ್ಮೆಂಟ್ ಎಲ್ಲ.
LKGಯಿಂದ
ಕನ್ನಡನೂ ಐತೆ, ಇಂಗ್ಲೀಷು ಐತೆ.
ಮಕ್ಳು ಇಲ್ಲೂ ಇದ್ದಾರೆ, ಮತ್ತು ಬೋಗಿ ಬಂದು ಮಾಡೋರು ಇದ್ದಾರೆ. ಅಂದರೆ ವ್ಯಾನ್ಗಳಲ್ಲಿ.
ವ್ಯಾನ್ಗಳಲ್ಲಿ ಹೋಗ್ತಾರೆ, ಮತ್ತೆ ರೂಮ್ಗಳಲ್ಲಿ ಅವ್ರು.
ಹಾಂ ಹ್ಞೂ, ಇಲ್ಲೇ ದೂರ ದೂರದವರೆಲ್ಲ ಉಳ್ಕೊಂಡು.
ಹುಬ್ಳಿ ಧಾರವಾಡ ಕಡೆ ಜಾಸ್ತಿ.
ಹ್ಞೂ,
ಸಪೋಟ ಗಿಡ.
ಇದು ಎರಡನೇ ಶ್ರೀ ಗುರು ಸ್ವಾಮೀಜಿಯವರ ಗದ್ದಿಗೆ. ಒಳಗಡೆ ಹೋಗೋ ಹಾಗಿಲ್ಲ, ಹಾಗೆ ಡೋರ್ ಒಳಗಡೆನೆ ತೋರಿಸ್ತೀನಿ. ಇದು ಎರಡನೇ ಅವ್ರದ್ದಲ್ವೇನತ್ತೆ?
ಎರಡನೇ ಆವೃತ್ತಿ.
ಮೂರನೇದು. ಇದು ನಾಲ್ಕನೇವ್ರದ್ದು. ನಾಲ್ಕನೇ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿಯವರ ಗದ್ದಿಗೆ. ಇನ್ನು ಮುಂದಕ್ಕೆ 5, 6 ಕೂಡ ಇದೆ. ಇದು ನಾಲ್ಕನೇವ್ರದ್ದು. ಹೇಳಿದ್ರೆ ನಮಗೆ ಕೇಳ್ಕೊಂಡಿದ್ದಾಗುತ್ತಂತೆ. ಬಾಳೆಹಣ್ಣು ತಿನ್ಸಿರೇನೋ ಆತಲ್ವಾ? ಬಾಳೆಹಣ್ಣು ತಿನ್ನಿಸ್ತಾರೆ ಇದಕ್ಕೆ, ಇದ್ರೆ ತಿನ್ನಿಸ್ರಿ ಬಾಳೆಹಣ್ಣು. ಇದು ಬಂದು ಐದನೇ ಶ್ರೀ ಗುರು ಪರಮದೇಶಿ ಕೇಂದ್ರ ಸ್ವಾಮಿ,
ಪರದೇಶಿ ಕೇಂದ್ರ ಸ್ವಾಮೀಜಿ ಗದ್ದುಗೆ.
ಐದನೆಯ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಗದ್ದಿಗೆ. ಇದು ಐದನೇ ಸ್ವಾಮೀಜಿ ಅವ್ರದ್ದು ಗದ್ದಿಗೆ. ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಎಲ್ಲ ಸ್ವಾಮೀಜಿಗಳಿಗೂ ಕೂಡ ಈ ರೀತಿ ಗದ್ದಿಗೆ ಇದೆ. ಇದು ಐದನೇ ಸ್ವಾಮೀಜಿ ಗದ್ದಿಗೆ, ಐದನೆಯವರು.
ತಡಿ, ಪೂಜೆ ಮಾಡ್ಸ್ಕೊಂಡು.
ಕೊಡ್ತೀರಾ? ಬಸವಣ್ಣನಿಗೆ ಬಾಳೆಹಣ್ಣು.
ಎಲ್ಲರೂ ಹಾಗೆ
ಆರನೆಯ ಶ್ರೀ ಪರದೇಶಿ ಕೇಂದ್ರ ಮಹಾಸ್ವಾಮೀಜಿ ಗದ್ದಿಗೆ. ಆರನೆಯವ್ರದ್ದು ಸ್ವಾಮೀಜಿಯವ್ರ ಗದ್ದಿಗೆ ಇದು.
ಪೌರ್ಣಮಿಲೆಲ್ಲ ಮಹಾಮನೆ ಭಜನಾ ಮಂದಿರ, ಭಜನಾ ಮಂದಿರ ಇದು. ಇದು ಕೂಡ ಕ್ಲೋಸ್ ಐತೆ.
ಈಗ ನಾವು ಸಮಾಧಿಗಳನ್ನೆಲ್ಲ ನೋಡಿಕೊಂಡು ಆಚೆ ಬಂದ್ವಿ. ಇಲ್ಲಿ ಒಂದು ರಂಗನಾಥ ಸ್ವಾಮಿ ದೇವಾಲಯ ಇದೆ, ತುಂಬ ಚೆನ್ನಾಗಿದೆ. ಕಲ್ಲಿನಿಂದಲೇ ಈ ದೇವಾಲಯವನ್ನು ಕಟ್ಟಿರೋದು. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾನು ಕೂಡ ಈ ದೇವಸ್ಥಾನದೊಳಗಡೆ ಹೋಗಿ ಪ್ರತಿಯೊಂದು ಗದ್ಗೆಗೆ ಹಾಗೆ ಪ್ರತಿಯೊಂದು ದೇವಸ್ಥಾನಗಳಿಗೂ ಕೂಡ ನಮ್ಮ ಅತ್ತೆ ಹಣ್ಣು ಕಾಯಿನ ತೊಗೊಂಬಂದಿದ್ರು. ಎಲ್ಲ ಕಡೆ ಹಣ್ಣು ಕಾಯಿನ ಮಾಡಿಕೊಂಡು ತೇರು ಮುಗಿದಿದ್ದು 3 ಗಂಟೆಗಾದರೂ ನಾವು ಮಠನ ಬಿಡೋದ್ರೊಳಗಡೆ ಟೈಮ್ ಬಂದು 5:30 ಆಗಿತ್ತು. ಅಷ್ಟೊತ್ತವರೆಗೂ ಅಲ್ಲೆಲ್ಲ ಸುತ್ತಾಡಿಕೊಂಡು ಕೂತು ವಿಶ್ರಾಂತಿ ಪಡ್ಕೊಂಡು ಹಾಗೆ ಮಠದಲ್ಲಿ ಊಟ ಕೂಡ ಮುಗಿಸ್ಕೊಂಡು ನಾವು rangapura ನ ಬಿಟ್ಟಿದ್ದು 5:30 ಆಗಿತ್ತು. ಇವಾಗ ಮಹಾಮನೆಯನ್ನು ಕೂಡ ತೋರಿಸ್ತೀನಿ, ಬನ್ನಿ.
ಈಗಿಲ್ಲ ಅಲ್ವಾ, ಸ್ವಾಮಿಗಳು ಬಂದಿಲ್ಲ ಇನ್ನು? ಇಲ್ಲಿ ಬಿಡ್ತೀಯಾ?
ಗದ್ದಿಗೆ.
ನಾವ ಕಾಲಿಕ್ಕಂಗೇನಿಲ್ಲ. ಮಹಾಮನೆ, ಸ್ವಾಮಿಗಳು ವಾಸ ಮಾಡೋ ಮನೆ. ಇದ್ರಲ್ಲಿ ಯಾವಾಗ ಉತ್ಸವ ಮಾಡ್ತಾರಾ?
ಅದೇ ನಾಳೆ ಬೆಳ್ಳಿ ಇದಕ್ಕೆ ಕರ್ಕೊಂಡು ಹೋಗ್ತಾರೆ.
ಇದ್ರಲ್ಲಿ ಸ್ವಾಮೀಜಿಗಳ?
ಆಗೇನು
ಹೌದಾ? ಆಗ್ಲೇ ತೇರಿಂತಕ್ಕೆ ಇದ್ರಲ್ಲೇ ಬಂದಿದ್ದು.
ಕಾರಲ್ಲಿ ಕರ್ಕೊಂಡ್ ಬರ್ತಾರೆ.
ಹಾಂ
ನಾಳೆ ಬೆಳ್ಳಿ ತೇರು ಇದು ಅದ್ರೊಳಗೈತೆ ಬೆಳ್ಳಿ ತೇರು.
ಹಾಂ, ಇದು ಉರಿಗದ್ದಿಗೆ. ಇಲ್ಲೇ ಅಲ್ವಾ ಯಂತ್ರಗಳು ಕೊಡೋದು? ಹೋದ್ ಸತಿ ಬಂದಾಗಲೂ ಸಿಕ್ಕಿರಲಿಲ್ಲ ಯಂತ್ರ. ಹ್ಞೂ ಹೌದಾ?
ಅಲ್ಲೇ ಕೊಡ್ತಾ ಇದ್ದು, ದೇವಸ್ಥಾನ ಕೊಡ್ತಾ ಇದ್ದು.
ನಾನಿಲ್ಲಿ ಯಂತ್ರ ತಗೊಂಡಿದ್ದೆ ಅವಾಗ.
ಈ ಜಾಗದ ಬಗ್ಗೆ ಹೇಳಲೇಬೇಕು. ಇದು ಉರಿಗದ್ದಿಗೆ. ಉರಿಗದ್ದಿಗೆ ಅಂತಂದರೆ ಸ್ವಾಮೀಜಿಗಳು ಈ ಗದ್ದಿಗೆ ಮೇಲೆ ಕೂತ್ಕೊಂಡು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಂತ್ರವನ್ನು ಕೊಡ್ತಾರೆ. ಹಾಗೆ ಇದ್ರ ಬಗ್ಗೆ ಇರ್ತಕ್ಕಂಥ ಎಲ್ಲ ಮಾತುಗಳು ಸತ್ಯ ನಿಜವಾಗ್ಲೂ. ಅದೇನಂತಂದರೆ ನೋಡಿ, ನಾನೇ ಇಲ್ಲಿ ಹಿರಿಯರನ್ನ ಕೇಳಿ ಹೇಳ್ತಾ ಇದ್ದೀನಿ, ಒಂದ್ಸರಿ ಕೇಳಿಸ್ಕೊಳ್ಳಿ.
ಈ ಉರಿಗದ್ದಿಗೆ ಮಹಿಮೆ ಏನು ಅಂದರೆ, ಇಲ್ಲಿ ಸಿಗ್ತಕ್ಕಂಥ ಯಂತ್ರಗಳನ್ನ ಉಪಯೋಗಿಸಿದ್ರೆ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಮಂತ್ಲಿ ಸೈಕ್ಲಿಂಗಲ್ಲಿ ಹೊಟ್ಟೆ ನೋವು ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ ನಾನು ಕೂಡ ಇಲ್ಲಿ ಯಂತ್ರನ ಹಾಕಿಸ್ಕೊಂಡಿದ್ದೆ, ಅದ್ರ ಶಕ್ತಿ ನನಗೆ ಗೊತ್ತು. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಸ್ವಾಮೀಜಿಗಳು ಈ ಗದ್ದಿಗೆ ಮೇಲೆ ಕೂರ್ಬೇಕಾದ್ರೆ ಜೋಳನ ಹಾಕಿದ್ರೆ ಆ ಗದ್ದಿಗೆ ಮೇಲೆ ಅದು ಅವಲಾಗುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಅಷ್ಟು ಶಕ್ತಿ ಇದೆ ಇಲ್ಲಿ ಅನ್ನೋದನ್ನ ಹೇಳ್ತಾರೆ. ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ, ಇದನ್ನೆಲ್ಲ ಕೇಳಿರೋದು. ಆದ್ರೆ ಯಂತ್ರದ ಮಾತ್ರ ಖಂಡಿತವಾಗ್ಲೂ ನನಗೂ ಗೊತ್ತು, ನಾನು ಕೂಡ ಯಂತ್ರ ಹಾಕಿಸ್ಕೊಂಡಿದ್ದೀನಿ. ಆ ರೀತಿ ಇರ್ತಕ್ಕಂಥ ತೊಂದರೆಗಳೆಲ್ಲ ಕಡಿಮೆ ಆಗುತ್ತೆ.
ಇದೆಲ್ಲ ರೂಮ್, ಮ್ಯಾಗಲ್ ರೂಮ್ಗಳು.
ಸ್ಕೂಲ್ ರೂಮ್ಗಳು. ಹೋದ್ ಸತಿ ಬಂದ ರೇಷನ್ ಕೂಡ
ರೇಷನ್ ಕೊಡೋಣ ಅಲ್ಲೇ ಐತೆ.
ಇನ್ನು ಮುಂದೆನಾ?
ಈಗ ಇದ್ರಲ್ಲಿ ಇಲ್ಲಿ ಕೆಳಗಡೆ ಅಂಡರ್ ಗ್ರೌಂಡ್ ಮಾಡ್ಯಾರೆ, ಅದ್ರೊಳಗೆ ಅಷ್ಟೈತೆ.
ರೇಷನ್ ಕೊಡೋಣ ಅಲ್ಲೇ.
ಹಾ, ಅಲ್ಲಿ ರೇಷನ್.
ಏ ಇಲ್ಲೂ ತುಂಬಾರ್ ಕಣ್ರಿ ರಾಗಿ ಎಲ್ಲ. ಇಲ್ಲೂ ತುಂಬ.
ಹಾಂ,
ಅಯ್ಯೋ ಬಾರಯ್ಯ ಸುಮ್ಮನೆ ಲಾರಿ ನಿಲ್ಸ್ಕೊಂಡ್ ತುಂಬಿ ಇಲ್ಲಿ ಬೇರೆ ಅವು ಇನ್ನು ಮುಂದೆ.
ನೀ ಇದನ್ನ ಹಾಕ್ಬೇಕು ನಾನು, ಕರೆಕ್ಟಾಗಿ ಹೋಗುತ್ತೆ. ಇಬ್ರು ಆಡೋದು ಹಾಕಿರಿ ವಿಡಿಯೋ ನೀನು.
ಹ್ಞೂ ಹಾಕ್ಬೇಕು. ಈಗ ಹೇಳಮ್ಮ, ಇಲ್ಲ ಅಷ್ಟು ಐತೆ ಅದು ಎಲ್ಲ ಗೋಡನು.
ಇದು ರೇಷನ್ ಕೊಡನೆಯಾ?
ಇದಲ್ಲ, ಅದು ದನಿ ಕೊಟ್ಟಿಗೆ ಅಲ್ಲಿ.
ಹ್ಞೂ, ಇದೆಲ್ಲ ದನಿನ ಕೊಟ್ಟಿಗೆ.
ಹ್ಞೂ, ಆ ಕಡೆ ಎಲ್ಲ ಐತೆ ನೋಡು ಅಲ್ಲಿ.
ಹ್ಞೂ, ಅಲ್ಲಿ ಮುಂದೆ ಐತೆ ಅದು ಲಿಂಗು ಥರದ್ದು ಐತಲ್ಲ, ಅದ್ರಲ್ಲಿ ಅಂಡರ್ಗ್ರೌಂಡ್ ಅಲ್ವಾ.
ನೇಕಾವಿನ್ನು ಈಗಳಮ್ಮ ಇಲ್ಲೆಲ್ಲ ಇನ್ನು ಮುಂದೆ ಬೇಜಾನವೇ ಅವು ಎಲ್ಲ ಗೋಡನ್ಗಳು.
ಹ್ಞೂ, ಇವೆಲ್ಲ ಕೊಟ್ಟಿಗೆಗಳು, ಹಸ್ಗಳು ಅವೇನೋ ಅಲ್ವಾ?
ಆ ಮಜ್ಜಿಗೆ ಕಡಿತಾರಲ್ಲ, ಬಣವೆ ನೋಡಲ್ಲಿ,
ಹಾಂ, ಓ ಹುಲ್ಲಿನ ಬಣವೆ ನೋಡ ಅಲ್ಲಿ,
ಕಾಯಿ ನೋಡಲ್ಲಿ.
ಹುಲ್ಲು ದನಗಳಿಗೆಲ್ಲ ಸ್ಟೋರ್ ಮಾಡ್ಯಾವ್ರಿ.
ಇದೆಲ್ಲ ತೋಟ ಎಲ್ಲ ಮಠದ್ದೇ.
ತೋಟನೂ ಮಟ್ಟದ್ದೆಯಾ? ಎಲ್ಲ ಮಟ್ಟದ್ದೆ.
ಹಾಗೆ ಇದ್ರಲ್ಲಿ ಈ ಕಡೆ ಎಲ್ಲ ದನಿಗೆ ಕೊಟ್ಟಿಗೆಗಳು, ಗೋಡೌನ್, ಕಾಯಿ ಅಲ್ಲಿ ಕಾಯಿ ತುಂಬೋರು ನೋಡಿ.
ಹ್ಞೂ, ಇಲ್ಲೆಲ್ಲ ಹಸಿ ಕೊಟ್ಟಿಗೆಗಳು ಸಖತ್ತಾಗೈತೆ. ಹ್ಞೂ, ಅಲ್ಲೂ ಕಾಯಿ ತುಂಬೇವ್ರಿ, ಎಲ್ಲ ಕಡೆ ಕಾಯಿ ತೋಟದವು. ಇದು ಊಟದ ಮನೆ.
ಎತ್ತುತ್ತಾರಲ್ಲ ರೇಷನ್ ಎತ್ತಕ್ಕೆ ಬರ್ತಾರಲ್ಲ ಹಳ್ಳಿ ಮೇಲೆ, ಅವಾಗೆಲ್ಲ ತಂದಿದ್ದು.
ಹ್ಞೂ ಹ್ಞೂ, ಇದು ಊಟದ ಮನೆ ಅಲ್ವಾ?
ನಮ್ಮದು ಕಾರ್ ಇಲ್ಲಿ ತಗೋ ತರ್ಬೋದಾಯ್ತು.
ಅಯ್ಯೋ, ಓಡಾಡ್ಸೋರು ನಡಿಯವ ನಿಮ್ಮ ಮನೆಯವ್ರು ಇವತ್ತು ಸಖತ್ ವಾಕ್.
ವೈನ್
ಪ್ರಸಾದ ನಿಲಯ.
ತಟ್ಗಳಿಲ್ಲ.
ನಿಮಗೆಲ್ಲರಿಗೂ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಸಾವಿರಾರು ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಕೂಡ ಯಾವ ಟೈಮಲ್ಲೇ ಹೋದರೂ ಕೂಡ ಇಲ್ಲಿಗೆ ನಾವು ಹಸಿವಿನಿಂದ ವಾಪಸ್ ಬರೋಂಗಿಲ್ಲ. ಮೂರೊತ್ತು ಯಾವಾಗಲೇ ಹೋದರೂ ಕೂಡ ಇಲ್ಲಿ ಪ್ರಸಾದ ರೆಡಿಯಾಗೇ ಇರುತ್ತೆ. ಮಕ್ಕಳುಗಳಂತೂ ದೂರ ದೂರದಿಂದ ಎಲ್ಲ ವಿದ್ಯಾಭ್ಯಾಸನ ಮಾಡ್ತಾ ಇದ್ದಾರೆ. ಇಲ್ಲಿ ಫಸ್ಟು ಸ್ಟ್ಯಾಂಡರ್ಡಿಂದ ಹಿಡಿದು ಡಿಗ್ರಿವರೆಗೂ ಎಲ್ಲ ವಿದ್ಯಾಭ್ಯಾಸಕ್ಕೂ ಇಲ್ಲಿ ಸೌಲಭ್ಯವಿದೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಈ ಥರ ಮಠಗಳು ನಡೆಯೋದ್ರಿಂದಲೇ ಪಾಪ ಬಡವ್ರ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಓದಿ ಎಷ್ಟೋ ಜನ ಇಲ್ಲಿ ಈ ಥರದ ಮಠಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳುಗಳು ಡಾಕ್ಟ್ರು, ಇಂಜಿನಿಯರು, ಸಾಕಷ್ಟು ದೊಡ್ಡ ದೊಡ್ಡ ಕೆಲಸದಲ್ಲೇ ಇದೆ ಅಂತಲೇ ಹೇಳ್ಬೋದು. ಅವರು ಇಲ್ಲ ಅಂದಿದ್ರೆ ಪಾಪ ಬಡವ್ರ ಮಕ್ಕಳೆಲ್ಲ ಹೈಯರ್ ಎಜುಕೇಷನ್ ಮಾಡೋದು ತುಂಬ ಕಷ್ಟ ಆಗೋದು. ಈ ಥರದ ಜಾಗಗಳಲ್ಲಿ ಈ ಥರದ್ದು ನಡೀತಾ ಇರೋದ್ರಿಂದಲೇ ಈಗ ಎಷ್ಟೋ ಬಡ ಮಕ್ಕಳಿಗೆ ಇಲ್ಲಿ ಉದ್ಯೋಗ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಜಾತ್ರೆ ಇದ್ದಿದ್ದರಿಂದ ಇವತ್ತು ಭಕ್ತಾದಿಗಳೆಲ್ಲ ಸಾಕಷ್ಟು ಜನ ಇದ್ದರು. ನಾವು ಕೂಡ ಅಂದರೆ ಊಟನ ಪಾಯಸ ಮತ್ತು ಮಾಲ್ದಿ ಮಾಡಿಸಿದ್ರು, ಅನ್ನ ಸಾರು, ಮಜ್ಜಿಗೆ ಈ ರೀತಿ ಎಲ್ಲದೂ ಇತ್ತು. ನಾವು ಕೂಡ ಸಮಾಧಾನವಾಗಿ ಕೂತ್ಕೊಂಡು ಊಟ ಮುಗಿಸಿದ್ವಿ. ನಾವು ಊಟ ಮಾಡೋದ್ರೊಳಗಡೆ ಟೈಮ್ ಬಂದು 5 ಗಂಟೆ ಆಗಿತ್ತು. ಯಾಕೆ ಅಂತಂದರೆ ಅಲ್ಲಿ 3 ಗಂಟೆಗೆ ನಾವು ತೇರು ಎಳೆದಿದ್ದು, ಅದಾದಮೇಲೆ ಬಂದು ಮಟನೆಲ್ಲ ಒಂದು ರೌಂಡು ಸುತ್ತಾಕ್ಕೊಂಡು ಇಲ್ಲಿಗೆ ಬರೋದ್ರೊಳಗಡೆ ಟೈಮ್ ಇಷ್ಟ ಆಗಿತ್ತು. ಇವಾಗ ನಾವು ಊಟ ಮಾಡಿ ಆಚೆ ಹೋಗೋಣ ಅಂತೇಳಿ ಏನೇನೆಲ್ಲ ಇತ್ತು ಅಂತ ಊಟ ಬಡಿಸ್ಕೊಂಡೇ ಓಡಾಡಿದೆ. ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದೀನಿ ನೋಡಿ.
ಈಗ ಊಟ ಆದ್ಮೇಲೆ ಒಂಥರ ನಡಿಯಕ್ಕೆ ಒಂಥರ ಸಾಕಾದಂಗೆ ಅನ್ನಿಸ್ತಾ ಐತೆ.
ಇಲ್ಲೊಂದ್ಸರಿ ಇರಲ್ಲ ಅಲ್ಲಿ ಕೆಳಗಡೆ ಅಲ್ಲಿ ಮಾಡ್ಯಾರಲ್ಲ ಲಿಂಗು
ಇಷ್ಟೇ ಊಟ ಆಗತಕ್ಕನ ಚೆನ್ನಾಗಿತ್ತು.
ಅಲ್ಲಿ ಅದ ಕಟ್ಟಡ ಆದ್ಮೇಲೆ ಆಮೇಲೆ.
ಒಂದಿದ್ದು ಇದು
ಅದು ಏ ಸ್ಕೂಲ್ ಅಲ್ಲ, ಹಾಸ್ಟೆಲ್ ಅದು, ರೂಮ್ಗಳು ಹುಡುಗರಿಗೆ.
ಅದು ಇದು ಇದು ಮ್ಯಾಲ್ ರೂಮ್ ಏಕಮ್ಮಮ್ಮ. ಓ, ಕೆಳಗಡೆಯಲ್ಲಿ ಗೋಡನ್ನು, ಮೇಲ್ಗಡೆ ಎಲ್ಲೆಲ್ಲಿ ಜಾಗ ಐತ ಅಲ್ಲೆಲ್ಲೆಲ್ಲ ಏನೇನು ಅನುಕೂಲ ಆಗುತ್ತೋ ಅದು. ಇದು ಪೂರ್ತಿ ಹಾಸ್ಟ್ಲು.
ಹುಡುಗರಿಗೆ ಉಳ್ಕಕ್ ರೂಮ್ಗಳು.
ಹ್ಞೂ, ಇದು ಹಾಸ್ಟ್ಲು.
ಹಾ, ಕುದುರೆ ಇನ್ನು ಮುಂದೆ ರೀ, ಅಲ್ಲಿ ವ್ಯಾನ್ಗಳು ಇರವಲ್ಲ, ಅಲ್ಲಿ ಇತ್ತಪ್ಪ ಕುದುರೆ. ಈಗ ಐತಾ ಎಲ್ಲಾರ ಕಟ್ಟಾಕ್ಯಾರ ಗೊತ್ತಿಲ್ಲ. ಯಪ್ಪ, ಈ ಬಿಸ್ಲಲ್ಲಿ ಒಟ್ನಲ್ಲಿ ಜಾತ್ರೆ ಮುಗಿಸ್ತು. ನಾನೇನು
ಜೈ ಜಾತ್ರೆ ಅಂತ ಹೇಳೋ ಸತಿಯ ಸಾಕು.
ಸಾಕಾ? ನೀ
ಇದೇನು ಮಾಡೋದಿಲ್ಲ, ಇನ್ನೇ ಮಾಡೋದೈತೆ.
ಅಲ್ಲಿ ಫೈನಲ್ ಬಾಗ್ಲಲ್ಲಿ ನಿಂತ್ಕೊಂಡು ಮುಗಿಸ್ತೀನಿ. ಬಿಸಿಲು ನೋಡಿ, ಮೋಡ ಎಷ್ಟು ಚೆನ್ನಾಗಿ ಕಾಣ್ತೈತೆ, ಸಖತ್ತಾಗಿ ಕಾಣ್ತೈತಪ್ಪ ಈ ಮೊಬೈಲಲ್ಲಿ ಮೋಡ ಮಾತ್ರ.
ಮೋಡ ಸಖತ್
ಮೋಡ ಹೆಂಗೈತೋ ಅದಕ್ಕಿಂತ ಚೆನ್ನಾಗಿ ಕಾಣಿಸ್ತೈತೆ, ಮೋಡ ಇರೋದ್ಕಿಂತ ಚೆನ್ನಾಗಿ ಕಾಣಿಸ್ತೈತೆ.
ಅಲ್ವಾ?
ನೋಡಿದ್ರಲ್ಲ ನೀವು ಇಲ್ಲಿವರೆಗೂ ನೋಡಿದ್ದು ಕೆರಗೋಡಿ ಶಂಕರೇಶ್ವರನ್ ತೇರು ಹಾಗೆ rangapuraದ ಮಠದ ಒಂದು ವ್ಯೂ ಹೇಗಿತ್ತು ಅಂತ ನನ್ನ ವಿಡಿಯೋವನ್ನ ನೋಡಿ ಕಮೆಂಟ್ ಮಾಡಿ. ನೀವು ಕೂಡ ಸುಕ್ಷೇತ್ರ ಭೂಕ್ಷೇತ್ರ rangapuraಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನದ ಬಂದು ಸಾಗಿಸ್ತಾ ಇರಿ.
ಬಾಯ್ ಬಾಯ್.
ಬಾಯ್.
ಜೈ ಶಂಕರೇಶ್ವರ, ಜೈ rangapura, ಜೈ ಶಂಕರೇಶ್ವರ.
ಜೈ ಶಂಕರೇಶ್ವರ, ಜೈ rangapura. ಹೆಂಗ್.